ಎಲ್ರಿಗೂ ನಮಸ್ತೆ, ಇದು Oneindia Kannada, ನಾನ್ ಪ್ರತಿಮಾ. ವೀಕ್ಷಕರೇ, JDS ಅಧ್ಯಕ್ಷ, ಮಾಜಿ ಮುಖ್ಯಮಂತ್ರಿ, ಕೇಂದ್ರ ಸಚಿವ HD Kumaraswamy ಅವರು ಸದ್ಯ ಒಂದು ಇಕ್ಕಟ್ಟಿನ ಪರಿಸ್ಥಿತಿಗೆ ಸಿಕ್ಕಾಕೊಂಡಿದ್ದಾರೆ. ಅದೇನಂತಂದ್ರೆ, ರಾಜ್ಯ ರಾಜಕಾರಣದಲ್ಲಿ ತೊಡಗಿಸ್ಕೊಳ್ಳೋದಾ ಅಥವಾ ರಾಷ್ಟ್ರ ರಾಜಕಾರಣದಲ್ಲಿ ಗುರುತಿಸ್ಕೊಳ್ಳೋದಾ ಅನ್ನೋದ್ರ ಬಗ್ಗೆ ಅವ್ರ ಮುಂದೆ ತುಂಬಾನೇ ಗೊಂದಲಗಳಿದೆ. ಈ ಒಂದು ಇಕ್ಕಟ್ಟಿನ ಪರಿಸ್ಥಿತಿಯನ್ನ ಎದುರಿಸ್ತಾ ಇರೋದ್ರಿಂದ ಮುಂದೆ ಏನಾಗಬಹುದು, ಜೊತೆಗೆ ಅವರ ನಿರ್ಧಾರ ಯಾವ ರೀತಿಯಾಗಿರ್ಬೋದು, ಸದ್ಯ ಅವರ ಮುಂದೆ ಇರುವಂತಹ ಸವಾಲುಗಳು ಎಂಥದ್ದು ಅನ್ನೋದ್ರ ಬಗ್ಗೆ ಒಂದಿಷ್ಟು ವಿಚಾರಗಳನ್ನ ನಿಮ್ಮ ಮುಂದೆ ಇಡ್ತಾ ಇದ್ದೀನಿ. ಸೊ ಇದು ತಿಳ್ಕೊಳ್ಬೇಕು ಅಂದ್ರೆ ಪೂರ್ತಿಯಾಗಿ ಈ ವಿಡಿಯೋ ನೋಡಿ. ನಿಮಗೆ ಗೊತ್ತೇ ಇದೆ, ಈ ಸಲದ ಲೋಕಸಭಾ ಎಲೆಕ್ಷನ್ ಅಲ್ಲಿ ಮಂಡ್ಯ ಕ್ಷೇತ್ರದಿಂದ ಮೈತ್ರಿಕೂಟದ ಅಭ್ಯರ್ಥಿಯಾಗಿ ಸ್ಪರ್ಧಿಸಿ ಗೆದ್ದ ಮೇಲೆ ಅವರನ್ನ ಮೋದಿ ಸಂಪುಟದಲ್ಲಿ ಈಗ ಸಚಿವ ಸ್ಥಾನವನ್ನ ಕೊಟ್ಟಿದ್ದಾರೆ, ಮಹತ್ವದ ಖಾತೆಯನ್ನು ಕೂಡ ಕೊಟ್ಟಿದ್ದಾರೆ. ಹಾಗೆ ಕೇಂದ್ರ ಸರ್ಕಾರದ ಕೆಲವು ಪ್ರಮುಖ ಸಮಿತಿಗಳಿಗೂ ಕೂಡ ಅವರನ್ನ ಮೆಂಬರ್ ಆಗಿ ಮಾಡೋ ಮೂಲಕ ಒಂದು ವಿಶೇಷವಾದ ಪ್ರಾಮುಖ್ಯತೆಯನ್ನ ಎಚ್ ಡಿ ಕೆಗೆ ಮೋದಿ ಸರ್ಕಾರ ಕೊಟ್ಟಿದೆ. ಬೃಹತ್ ಕೈಗಾರಿಕೆಗಳ ವ್ಯಾಪ್ತಿಗೆ ಬರುವಂತಹ ಉಕ್ಕು ಖಾತೆ ಸಚಿವರಾಗಿರೋ ಅವರ ವ್ಯಾಪ್ತಿಗೆ ಇಡೀ ದೇಶದ ಬೃಹತ್ ಕೈಗಾರಿಕೆಗಳು, ಸಾರ್ವಜನಿಕ ಉದ್ದಿಮೆಗಳು ಕೂಡ ಸೇರ್ಕೊಳ್ಳುತ್ತೆ. ಈ ಕೈಗಾರಿಕೆಗಳ ಅಭಿವೃದ್ಧಿಗೆ ಹೆಲ್ಪ್ಫುಲ್ ಆಗುವಂತಹ ಅಗತ್ಯ ಯೋಜನೆಗಳನ್ನ ರೂಪಿಸಿ ಅದನ್ನ ಇಂಪ್ಲಿಮೆಂಟ್ ಮಾಡುವಂತಹ ಎಲ್ಲ ಅಧಿಕಾರ ಈಗ HD Kumaraswamy ಅವರಿಗಿದೆ. ಇನ್ನೂ ಹೇಳ್ಬೇಕು ಅಂತಂದ್ರೆ, ಕೇಂದ್ರ ಸಚಿವ ಸಂಪುಟದಲ್ಲಿ ಅವರು ರಾಜ್ಯದಿಂದ ಆಯ್ಕೆಯಾಗಿರೋ BJP ಸಚಿವರಿಗಿಂತ ಹೆಚ್ಚು ಪ್ರಭಾವಶಾಲಿ ಅಂತ ಹೇಳ್ಬೋದು. ಇಷ್ಟಿದ್ರೂ ದಿಲ್ಲಿ ರಾಜಕಾರಣ ಯಾಕೋ ಎಚ್ ಡಿ ಕೆ ಅವರಿಗೆ ಒಗ್ಗೋ ಹಾಗೆ ಕಾಣಿಸ್ತಾ ಇಲ್ಲ. ಕೇಂದ್ರ ಸಚಿವರಾಗಿ ಹೆಚ್ಚು ಕಾಲ ದಿಲ್ಲಿಯಲ್ಲೇ ಕಳಿಬೇಕಾಗಿರೋದ್ರಿಂದ ರಾಜ್ಯ ರಾಜಕಾರಣಕ್ಕೆ ಹೆಚ್ಚು ಸಮಯ ಕೊಡೋದಕ್ಕಾಗ್ತಾ ಇಲ್ಲ. ಜೊತೆಗೆ ಈಗಿರೋ ಪರಿಸ್ಥಿತಿಯನ್ನ ಗಮನಿಸಿ ನೋಡೋದಾದ್ರೆ, ಬೇರೆಯವ್ರನ್ನ ನಂಬಿ ಪಕ್ಷ ಸಂಘಟನೆಯನ್ನ ಅವರ ಕೈ ಕೊಡುವಂತ ಪರಿಸ್ಥಿತಿಯಲ್ಲಂತೂ ಇಲ್ಲ. ಇನ್ನೊಂದು ಕಡೆ ಪಕ್ಷದ ಆಧಾರ ಸ್ತಂಭವಾಗಿರೋ ಮಾಜಿ ಪ್ರಧಾನಿ ದೇವೇಗೌಡರಿಗೆ ವಯೋಸಹಜ ಕಾರಣಗಳಿಂದ ಮೊದಲಿನ ರೀತಿಯಲ್ಲಿ ರಾಜ್ಯವ್ಯಾಪಿ ಪ್ರವಾಸವನ್ನ ಮಾಡಿ ಸಂಘಟನೆಯನ್ನ ಬಲಪಡಿಸೋದಕ್ಕೆ ಕೂಡ ಆಗ್ತಾ ಇಲ್ಲ. ಕೇಂದ್ರ ಮಂತ್ರಿಗಿರಿಗೆ ಅಂಟ್ಕೊಂಡು ದಿಲ್ಲಿಯಲ್ಲೇ ಕೂತ್ಬಿಟ್ರೆ ರಾಜ್ಯದಲ್ಲಿ ಪಕ್ಷದ ಸಂಘಟನೆ ದಿಕ್ಕೆಟ್ ಹೋಗುತ್ತೆ ಅನ್ನೋ ಭಯ ಕುಮಾರಸ್ವಾಮಿ ಅವರನ್ನ ಕಾಡ್ತಾ ಇದೆ. ಹಾಗಂತ ಇದ್ದಕ್ಕಿದ್ದ ಹಾಗೆ ಸಚಿವ ಸ್ಥಾನವನ್ನ ಬಿಟ್ಟು ವಾಪಸ್ಸಾಗೋ ಸ್ಥಿತಿಯಲ್ಲೂ ಕೂಡ ಇಲ್ಲ. ಸೊ ಈ ಒಂದು ಇಕ್ಕಟ್ಟಿಗೆ ಸಿಕ್ಕಾಕೊಂಡಿದ್ದಾರೆ ಕುಮಾರಸ್ವಾಮಿ ಅವರು. ಕಳೆದ ವಿಧಾನಸಭಾ ಚುನಾವಣೆಯಲ್ಲಿ ಹತ್ತೊಂಬತ್ತು ಸ್ಥಾನಗಳನ್ನ ಗೆಲ್ಲುವ ಮೂಲಕ ಮೂರನೇ ಸ್ಥಾನಕ್ಕೆ JDS ತಳ್ಳಲ್ಪಟ್ಟಿದ್ರು ಕೂಡ ಪಕ್ಷದ ಅಭ್ಯರ್ಥಿಗಳು ಸೋತ ಕ್ಷೇತ್ರಗಳಲ್ಲಿ ಗಳಿಸಿದ ಮತಗಳ ಪ್ರಮಾಣ ತೀರಾ ಚಿಕ್ಕದೇನಲ್ಲ.
ಇನ್ನು ಸಂಘಟನಾತ್ಮಕವಾಗಿ ಕಾಂಗ್ರೆಸ್ BJP ಪಕ್ಷಗಳಿಗೆ ಪರ್ಯಾಯ ರಾಜಕೀಯ ಶಕ್ತಿಯಾಗಿ ರೂಪುಗೊಳ್ಳೋ ಅವಕಾಶ JDS ಗಿದೆ ಅನ್ನೋ ಸಂಗತಿಯನ್ನ ಇತ್ತೀಚೆಗೆ ನಡೆದ ಲೋಕಸಭಾ ಚುನಾವಣಾ ಸಂದರ್ಭದಲ್ಲೇ ಕುಮಾರಸ್ವಾಮಿ ಉತ್ತರವನ್ನ ಕಂಡುಕೊಂಡಿದ್ದಾರೆ. ಅದರಲ್ಲೂ ಬಹಳ ಪ್ರಮುಖವಾಗಿ ತುಮಕೂರು, ಚಿತ್ರದುರ್ಗ ಸೇರಿದ ಹಾಗೆ ರಾಜ್ಯದ ಸುಮಾರು ಎಂಟು ಲೋಕಸಭಾ ಕ್ಷೇತ್ರಗಳಲ್ಲಿ BJP ಅಭ್ಯರ್ಥಿಗಳು ಗೆಲ್ಲೋದಕ್ಕೆ JDS ಬೆಂಬಲ ಕೂಡ ಪ್ರಮುಖವಾದ ಕಾರಣ ಆಗಿತ್ತು. ಹೀಗಾಗಿ ಮುಂದಿನ ಭವಿಷ್ಯದ ದೃಷ್ಟಿಯಿಂದ ರಾಜ್ಯಕ್ಕೆ ಸೀಮಿತವಾಗಿ ಪಕ್ಷ ಬಲಗೊಳಿಸದೇ ಇದ್ರೆ ಮುಂದಿನ ದಿನಗಳಲ್ಲಿ BJP ಯ ಮುಂದೆ ಎಲ್ಲಾ ವಿಚಾರಗಳಿಗೂ ಮಂಡಿಯೂರಿ ನಿಲ್ಲಬೇಕಾದ ಪರಿಸ್ಥಿತಿ ಬರುತ್ತೆ ಅನ್ನೋ ಸಂಗತಿಯನ್ನ ತಮ್ಮ ಆಪ್ತರ ಬಳಿ ಅವರು ಡಿಸ್ಕಸ್ ಮಾಡಿದಾರಂತೆ. ಈ ಕಾರಣಕ್ಕಾಗೇನೆ ಮುಂದಿನ ದಿನಗಳಲ್ಲಿ ನಡೆಯಲಿರೋ ಚನ್ನಪಟ್ಟಣ ವಿಧಾನಸಭಾ ಕ್ಷೇತ್ರದ ಉಪಚುನಾವಣೆಯಲ್ಲಿ ತಮ್ಮ ಕುಟುಂಬದ ಸದಸ್ಯರಲ್ಲೇ ಯಾರಾದ್ರೂ ಒಬ್ರು ಸ್ಪರ್ಧೆ ಮಾಡಿ ಗೆಲ್ಲೋ ಹಾಗೆ ನೋಡ್ಕೊಳ್ಬೇಕು ಅನ್ನೋ ನಿರ್ಧಾರವನ್ನ ಅವರು ಮಾಡಿದಾರಂತೆ. ಆದ್ರೆ ಚನ್ನಪಟ್ಟಣ ಸ್ಪರ್ಧೆ ಬಗ್ಗೆ ಯೋಗೀಶ್ವರ್ ಒಂದು ಹೇಳಿಕೆ ಕೊಟ್ಟಿದ್ರು. ಇದೊಂದ್ ರೀತಿ ಮೈತ್ರಿಕೂಟದಲ್ಲಿ ಗೊಂದಲಕ್ಕೂ ಕೂಡ ಕಾರಣ ಆಯಿತು. ಚನ್ನಪಟ್ಟಣದಲ್ಲಿ ಕಳೆದ ವಿಧಾನಸಭಾ ಎಲೆಕ್ಷನ್ನಲ್ಲಿ ಹಾಗೆ ಅದಕ್ಕೂ ಹಿಂದೆ ನಡೆದ ಚುನಾವಣೆಯಲ್ಲಿ ಕುಮಾರಸ್ವಾಮಿ ಅವರೇ ಆಯ್ಕೆಯಾಗಿದ್ರು. ಈ ಸಲ ಉಪಚುನಾವಣೆ ಘೋಷಣೆ ಆಗೋದಕ್ಕೂ ಮುಂಚೆನೆ ಮೂರೂ ಪಕ್ಷಗಳು ಕೂಡ ಆಕ್ಟಿವ್ ಆಗಿವೆ. ಉಪಮುಖ್ಯಮಂತ್ರಿ DK Shivakumar ಈಗಾಗಲೇ ಈ ಕ್ಷೇತ್ರದಲ್ಲಿ ಬಿರುಸಿನ ಸಂಚಾರವನ್ನ ಮಾಡ್ತಾ ಇದ್ದಾರೆ. ಇದೊಂದ್ ರೀತಿ ಪ್ರತಿಷ್ಠೆಯ ಕಣ ಅಂತಾನೆ ಸ್ವೀಕಾರ ಮಾಡಿದ್ದಾರೆ. ಒಂದ್ ರೀತಿ ಹಠಕ್ಕೆ ಬಿದ್ದು ಚನ್ನಪಟ್ಟಣವನ್ನ ಗೆಲ್ಲೇಬೇಕು ಅಂತ DK Shivakumar ಸಾಕಷ್ಟು ಆಕ್ಟಿವ್ ಆಗಿದ್ದಾರೆ. ಬೆಂಗಳೂರು ಗ್ರಾಮಾಂತರ ಲೋಕಸಭಾ ಕ್ಷೇತ್ರದಲ್ಲಿ ತಮ್ಮ ತಮ್ಮ DK Suresh ಅವರ ಸೋಲಿನಿಂದ ಕಂಗೆಟ್ಟಿರುವಂತಹ DK Shivakumar ಯಾವುದೇ ಹಂತದಲ್ಲಾದ್ರೂ ಈಗ ಈ ಕ್ಷೇತ್ರವನ್ನ ತಮ್ಮ ವಶಕ್ಕೆ ಪಡೆದುಕೊಳ್ಳೇಬೇಕು ಅನ್ನೋ ಜಿದ್ದಿಗೆ ಬಿದ್ದಿದ್ದಾರೆ. ಇನ್ನೊಂದು ಕಡೆ ಕ್ಷೇತ್ರದಲ್ಲಿ ಪ್ರಬಲರಾಗಿರೋ ವಿಧಾನ ಪರಿಷತ್ ಸದಸ್ಯ ಸಿಪಿ ಯೋಗೇಶ್ವರ್ ಉಪಚುನಾವಣೆಯಲ್ಲಿ BJP ಯಿಂದ ಕಣಕ್ಕಿಳಿಯೋ ನಿರ್ಧಾರವನ್ನ ಅನೌನ್ಸ್ ಮಾಡಿದ್ರೂ ಕೂಡ ಎರಡೂ ಮಿತ್ರ ಪಕ್ಷಗಳ ನಡುವೆ ಇದೊಂದು ರೀತಿ ಸಂಘರ್ಷಕ್ಕೆ ಕಾರಣ ಆಗ್ತಾ ಇದೆ. ಚನ್ನಪಟ್ಟಣದಲ್ಲಿ BJP ಯ ಸ್ಪರ್ಧೆಯನ್ನ ಆ ಪಕ್ಷದ ವರಿಷ್ಠರಾಗ್ಲಿ ರಾಜ್ಯ ಸಮಿತಿಯ ನಾಯಕರಾಗ್ಲಿ ಅನೌನ್ಸ್ ಮಾಡಿಲ್ಲ. ಆದ್ರೆ ಅದಕ್ಕೆ ಮೊದಲೇ ಯೋಗೇಶ್ವರ್ ತಮ್ಮ ಸ್ಪರ್ಧೆ ಬಗ್ಗೆ ಪ್ರಕಟಿಸಿದ್ದಾರೆ. ಇದು ಮೈತ್ರಿಕೂಟದಲ್ಲಿ ಅನೇಕ ಕನ್ಫ್ಯೂಷನ್ಗಳಿಗೆ ಕಾರಣ ಆಗ್ತಾ ಇದೆ. ಇನ್ನು ಒಂದೂವರೆ ವರ್ಷ ವಿಧಾನ ಪರಿಷತ್ ಸದಸ್ಯತ್ವದ ಅವಧಿ ಯೋಗೇಶ್ವರ್ ಅವರಿಗಿದೆ. ಸೊ ಅವರನ್ನ ಕಣಕ್ಕಿಳಿಸೋದ್ರ ಬಗ್ಗೆ BJP ರಾಜ್ಯ ನಾಯಕತ್ವ ಅಷ್ಟೊಂದು ಇಂಟ್ರೆಸ್ಟ್ ತೋರಿಸ್ತಾ ಇಲ್ಲ. ಕಾರಣ, ಅವರು ಚುನಾವಣೆಯಲ್ಲಿ ಸ್ಪರ್ಧಿಸಿ ಗೆದ್ದು ವಿಧಾನಸಭೆಗೆ ಎಂಟ್ರಿ ಕೊಟ್ಟರು ರಾಜಕಾರಣದಲ್ಲಿ ಮಹತ್ವದ ಬದಲಾವಣೆ ಏನೂ ಆಗೋದಿಲ್ಲ. ಆದರೆ ವಿಧಾನ ಪರಿಷತ್ನಲ್ಲಿ BJP ಗೆ ಇರೋ ಸಂಖ್ಯಾಬಲದಲ್ಲಿ ಒಂದು ಸ್ಥಾನ ಕಮ್ಮಿಯಾಗೋ ಚಾನ್ಸಸ್ ಇದೆ. ಈಗಿನ ರಾಜಕೀಯ ಸನ್ನಿವೇಶದಲ್ಲಿ ಅಂಥದ್ದೊಂದು ರಿಸ್ಕ್ ಅನ್ನ ತೆಗೆದುಕೊಳ್ಳೋ ಪರಿಸ್ಥಿತಿಯಲ್ಲಿ BJP ಯ ರಾಜ್ಯ ನಾಯಕರು ಇಲ್ಲ. ಇದರ ಜೊತೆಗೆ ಯೋಗೇಶ್ವರ್ ಬಗ್ಗೆ ನಾನಾ ಕಾರಣಗಳಿಗೆ ರಾಜ್ಯ BJP ಅಧ್ಯಕ್ಷ ಬಿವೈ ವಿಜಯೇಂದ್ರ ಸೇರಿದ ಹಾಗೆ ಪ್ರಮುಖ ನಾಯಕರಿಗೆ ಒಲವಂತೂ ವ್ಯಕ್ತವಾಗ್ತಾ ಇಲ್ಲ. ಸದ್ಯದ ಪರಿಸ್ಥಿತಿಯಲ್ಲಿ JDS ಜೊತೆಗಿನ ಮೈತ್ರಿಯನ್ನ ಮುರಿದುಕೊಳ್ಳೋ ಮನಸ್ಥಿತಿಯಲ್ಲಿ ವಿಜಯೇಂದ್ರ ಸೇರಿದ ಹಾಗೆ ಯಾರೂ ಕೂಡ ರೆಡಿ ಇಲ್ಲ. ಹೀಗಾಗಿ ಯೋಗೇಶ್ವರ್ BJP ಅಭ್ಯರ್ಥಿಯಾಗಿ ಇಲ್ಲಿ ಕಣಕ್ಕಿಳಿಯೋಕೆ ಸಾಧ್ಯ ಇಲ್ಲ ಅನ್ನೋ ಅಂಶವನ್ನ ಈ ಪಕ್ಷದ ನಾಯಕರೊಬ್ಬರು ಪ್ರಸ್ತಾಪ ಮಾಡ್ತಿದ್ದಾರೆ.
ಹಾಗೊಂದು ವೇಳೆ ಪಕ್ಷದ ಟಿಕೆಟ್ ಸಿಗದೇ ಇದ್ರೆ ಸ್ವತಂತ್ರ ಅಭ್ಯರ್ಥಿಯಾಗಿ ಸ್ಪರ್ಧಿಸೋ ಆಲೋಚನೆ ಯೋಗೀಶ್ವರ್ ಅವರಿಗಿದೆ. ಆದ್ರೆ ಅದಿನ್ನೂ ಕೂಡ ಕನ್ಫರ್ಮ್ ಆಗಿಲ್ಲ ಏನು ಅಂತ. ಈ ಎಲ್ಲ ಪರಿಸ್ಥಿತಿಗಳನ್ನ ಅರ್ಥ ಮಾಡ್ಕೊಂಡಿರೋ ಕುಮಾರಸ್ವಾಮಿ ಕೇಂದ್ರ ಮಂತ್ರಿಗಿರಿಯ ವೈಭೋಗಕ್ಕಿಂತ ರಾಜ್ಯ ರಾಜಕಾರಣವೇ ಸರಿಯಾದ ದಾರಿ ಅಂತ ಕೂಡ ನಿರ್ಧಾರ ಮಾಡಿದ ಹಾಗೆ ಕಾಣಿಸ್ತಾ ಇದೆ. BJP ಕುರಿತಾಗಿ ಅವರಲ್ಲಿನ ಅನುಮಾನಗಳು ಕೂಡ ಹಾಗೆ ಇದೆ. ಹಿಂದಿನ ಸಂದರ್ಭಗಳಲ್ಲಿ H N Nanjegowda, doctor Jeevaraj Alva, Y Ramakrishna, ಮಾಜಿ ಮುಖ್ಯಮಂತ್ರಿ ಬಂಗಾರಪ್ಪರಂತಹ ಮುಖಂಡರನ್ನ ತನ್ನ ಅನುಕೂಲಕ್ಕೆ ತಕ್ಕ ಹಾಗೆ ಬಳಸಿಕೊಂಡು ಕಡೆಗೆ ನಿರ್ಲಕ್ಷ್ಯ ಮಾಡಿದ BJP ಯ ಕ್ರಮದ ಬಗ್ಗೆ ಕುಮಾರಸ್ವಾಮಿ ಅವರಿಗೆ ಚೆನ್ನಾಗಿ ಗೊತ್ತಿದೆ. ಹೀಗಾಗಿ ಆ ಪಕ್ಷದ ಜೊತೆ ಮೈತ್ರಿ ಮಾಡ್ಕೊಂಡಿದ್ರು ಕೂಡ ಸಂಘಟನಾತ್ಮಕ ವಿಚಾರಗಳಲ್ಲಿ ಅಂತರವನ್ನ ಕಾಪಾಡ್ಕೊಂಡು ಬರ್ತಿದ್ದಾರೆ. ರಾಜ್ಯ ರಾಜಕಾರಣದಲ್ಲಿ ಸುದೀರ್ಘ ಅವಧಿ ತನಕ BJP ಯನ್ನೇ ಅವಲಂಬಿಸಿ ಕೂತ್ರೆ ಪಕ್ಷ ಸಂಘಟನೆ ಮಾಡೋದು ಕಷ್ಟವಾಗುತ್ತೆ ಅನ್ನೋದು ಈಗ ಕುಮಾರಸ್ವಾಮಿ ಅವರಿಗಿರೋ ಆತಂಕ. ಈ ಕಾರಣಕ್ಕಾಗೇನೆ ಪ್ರತಿ ವಾರದ ಕೊನೆಯ ಎರಡು ಮೂರು ದಿನಗಳು ಮಂಡ್ಯ, ರಾಮನಗರ, ಚನ್ನಪಟ್ಟಣ ವ್ಯಾಪ್ತಿಯಲ್ಲೇ ಪ್ರವಾಸವನ್ನ ಮಾಡೋ ಮೂಲಕ ಸಮುದಾಯದ ಸಂಘಟನೆಯೂ ಕೂಡ ಕೈ ತಪ್ಪದ ಹಾಗೆ ನೋಡಿಕೊಳ್ಳೋ ಪ್ರಯತ್ನವನ್ನ ಮಾಡ್ತಿದ್ದಾರೆ ಕುಮಾರಸ್ವಾಮಿ ಅವರು. ಇನ್ನು ಚನ್ನಪಟ್ಟಣದಿಂದ ಡಾಕ್ಟರ್ ಅನಸೂಯ ಸ್ಪರ್ಧೆ ಬಗ್ಗೆ ಸಂಸದ ಡಾಕ್ಟರ್ ಮಂಜುನಾಥ್ ಯಾವ ರೀತಿ ಅಭಿಪ್ರಾಯವನ್ನ ವ್ಯಕ್ತಪಡಿಸ್ತಾರೆ ಅನ್ನೋದು ಕೂಡ ಇಲ್ಲಿ ಒಂದು ವಿಷಯ ಆಗುತ್ತೆ. ಯಾಕಂದ್ರೆ ಚನ್ನಪಟ್ಟಣ ಉಪಚುನಾವಣೆಗೆ ಪುತ್ರ ನಿಖಿಲ್ ಅಥವಾ ಸೋದರಿ ಡಾಕ್ಟರ್ ಅನಸೂಯ ಮಂಜುನಾಥ್ ಅವರನ್ನ ಕಣಕ್ಕಿಳಿಸೋದ್ರ ಬಗ್ಗೆ ಗೌಡರ ಕುಟುಂಬದಲ್ಲಿ ಚರ್ಚೆ ನಡೆದಿದೆ. ಆದ್ರೆ ಗ್ರಾಮಾಂತರ ಕ್ಷೇತ್ರದಿಂದ ತಾನು ಲೋಕಸಭೆಯಲ್ಲಿ BJP ಸದಸ್ಯನಾಗೋದ್ರಿಂದ ಪತ್ನಿ ಚನ್ನಪಟ್ಟಣದಿಂದ JDS ಅಭ್ಯರ್ಥಿಯಾಗಿ ಕಣಕ್ಕಿಳಿದ್ರೆ ವೈಯಕ್ತಿಕವಾಗಿ ಮುಜುಗರದ ಪರಿಸ್ಥಿತಿ ನಿರ್ಮಾಣ ಆಗತ್ತೆ. ಜೊತೆಗೆ ಒಂದೇ ಮನೆಯಲ್ಲಿ ಇಬ್ಬರೂ ರಾಜಕಾರಣಕ್ಕೆ ಎಂಟ್ರಿ ಕೊಡೋದ್ರ ಬಗ್ಗೆ ಡಾಕ್ಟರ್ ಮಂಜುನಾಥ್ ಅವರಿಗೇನೆ ಇಂಟ್ರೆಸ್ಟ್ ಇಲ್ಲ ಅನ್ನೋದು JDS ಮೂಲಗಳ ಮಾಹಿತಿ. ಇಂಥ ಪರಿಸ್ಥಿತಿಯಲ್ಲಿ ಪುತ್ರ ನಿಖಿಲ್ ಅವರನ್ನೇ ಚುನಾವಣಾ ಕಣಕ್ಕಿಳಿಸೋದಕ್ಕೆ ಕುಮಾರಸ್ವಾಮಿಯವರು ಡಿಸೈಡ್ ಮಾಡಿದ ಹಾಗೆ ಕಾಣಿಸ್ತಾ ಇದೆ. ಯಾಕಂದ್ರೆ ಕಳೆದ ವಿಧಾನಸಭಾ ಚುನಾವಣೆಯಲ್ಲಿ ರಾಮನಗರ ಕ್ಷೇತ್ರದಿಂದ ಸ್ಪರ್ಧಿಸಿ ನಿಖಿಲ್ ಕಾಂಗ್ರೆಸ್ ಅಭ್ಯರ್ಥಿಯ ಮುಂದೆ ಸೋತಿದ್ರು. ಅದಕ್ಕೂ ಮುಂಚೆ ಮಂಡ್ಯ ಲೋಕಸಭಾ ಎಲೆಕ್ಷನ್ ಅಲ್ಲೂ ಕೂಡ ಕಾಂಗ್ರೆಸ್ JDS ಮೈತ್ರಿ ಅಭ್ಯರ್ಥಿಯಾಗಿ ಕಣಕ್ಕಿಳಿದಿದ್ರು. ಪಕ್ಷೇತರ ಅಭ್ಯರ್ಥಿ ಸುಮಲತಾ ಅಂಬರೀಶ್ ವಿರುದ್ಧ ಸೋತಿದ್ರು. ಚನ್ನಪಟ್ಟಣದಿಂದ ಸ್ಪರ್ಧೆಗಿಳಿದ್ರೆ ಈ ಎರಡೂ ಚುನಾವಣೆಗಳಲ್ಲಿ ಸೋತ ಅನುಕಂಪದ ಅಲೆ ಇಲ್ಲಿ ಗೆಲುವಾಗಿ ಪರಿಣಮಿಸಬಹುದು ಅನ್ನೋ ಲೆಕ್ಕಾಚಾರ ಕೂಡ ಇದೆ. ಹೀಗಾಗಿ ಯೋಗೇಶ್ವರ್ಗಿಂತ ಕುಟುಂಬದವರಲ್ಲೇ ಒಬ್ಬರನ್ನ ಸ್ಪರ್ಧೆಗಿಳಿಸಿ ಗೆದ್ರೆ ಒಕ್ಕಲಿಗರ ಪಾಳೆಯದಲ್ಲಿ ಹಿಡಿತ ಸಾಧಿಸಬಹುದು ಅನ್ನೋ ಪ್ರಯತ್ನ ಇದಾಗಿರಬಹುದು ಅನ್ನೋ ವಿಶ್ಲೇಷಣೆ ಕೂಡ ನಡೀತಾ ಇದೆ. ಮುಂದಿನ ದಿನಗಳಲ್ಲಿ ಪಕ್ಷದ ಸಂಘಟನೆಗೂ ಕೂಡ ಇದು ಅನುಕೂಲ ಆಗುತ್ತೆ ಅನ್ನೋದು ಕುಮಾರಸ್ವಾಮಿ ಅವರ ಲೆಕ್ಕಾಚಾರ.
ಹಾಗೆ ಇದರ ಮುಂದುವರಿದ ಭಾಗ ಅನ್ನೋ ಹಾಗೆ ತಮ್ಮ ರಾಜೀನಾಮೆಯಿಂದ ತೆರವಾದ ವಿಧಾನಸಭೆಯಲ್ಲಿನ ಪಕ್ಷದ ನಾಯಕನ ಸ್ಥಾನಕ್ಕೆ ತಮ್ಮ ಆತ್ಮೀಯ ಗೆಳೆಯ ಚಿಕ್ಕನಾಯಕನಹಳ್ಳಿಯ ಶಾಸಕ ಸಿ ಬಿ ಸುರೇಶ್ ಅವರನ್ನ ಆಯ್ಕೆ ಮಾಡುವ ಮೂಲಕ ಅವರು ಜಾಣ್ಮೆಯನ್ನ ಇಲ್ಲಿ ತೋರಿಸಿದ್ದಾರೆ. ಹಿಂದುಳಿದ ವರ್ಗದ ಕುರುಬ ಸಮುದಾಯಕ್ಕೆ ಸೇರಿದ ಸುರೇಶ್ ಬಾಬು ಸದನದಲ್ಲಿ ಪಕ್ಷದ ನಾಯಕರಾದ್ರೆ ಭವಿಷ್ಯದಲ್ಲಿ ಪಕ್ಷಕ್ಕೆ ಆ ಸಮುದಾಯದ ಒಲವು ಗಳಿಸೋದಕ್ಕೆ ಸಾಧ್ಯ ಆಗಬಹುದು. ಜೊತೆಗೆ ಅವರೊಬ್ಬ ನಂಬಿಕಸ್ಥ ಗೆಳೆಯ ಅನ್ನೋದು ಕೂಡ ಹೌದು. ಸುರೇಶ್ ಬಾಬು ಆಯ್ಕೆ ಮೂಲಕ JDS ಬರೀ ಒಕ್ಕಲಿಗರ ಪಕ್ಷ, ಕುಟುಂಬ ರಾಜಕಾರಣಕ್ಕೆ ಅಂಟಿಕೊಂಡಿರುವ ಪಕ್ಷ ಅನ್ನೋ ಕಳಂಕವನ್ನ ದೂರ ಮಾಡಿಕೊಳ್ಳೋ ದೂರಾಲೋಚನೆ ಕೂಡ ಇಲ್ಲಿ ಕುಮಾರಸ್ವಾಮಿ ಅವರಿಗೆ ಇದ್ದ ಹಾಗಿದೆ. ಸುರೇಶ್ ಬಾಬು ಅವರ ತಂದೆ ದಿವಂಗತ ಬಸವಯ್ಯ ಈ ಹಿಂದೆ ಶಾಸಕರಾಗಿದ್ದವರು. ಸಮುದಾಯದಲ್ಲಿ ಅವರ ಬಗ್ಗೆ ಈಗಲೂ ಕೂಡ ಒಳ್ಳೆ ಗೌರವ ಇದೆ. ಹೀಗಾಗಿ ಹಿಂದುಳಿದ ವರ್ಗಗಳ ಸಂಘಟನಾ ದೃಷ್ಟಿಯನ್ನ ಇಟ್ಕೊಂಡು ಅವರನ್ನ ಆಯ್ಕೆ ಮಾಡಲಾಗಿದೆ ಅಂತ ಹೇಳಬಹುದು. JDS ಶಾಸಕಾಂಗ ಪಕ್ಷದ ನಾಯಕನ ಆಯ್ಕೆ ವಿಚಾರದಲ್ಲಿ ಜಿ ಟಿ ದೇವೇಗೌಡ ಮುನಿಸ್ಕೊಂಡಿದ್ದಾರೆ ಅನ್ನೋ ವಿಚಾರ ಕೂಡ ಈಗ ಇಲ್ಲಿ ಮುನ್ನೆಲೆಗೆ ಬರುತ್ತೆ. ಯಾಕಂದ್ರೆ ಈ ಒಂದು ಕೆಲವೊಂದು ಆಯ್ಕೆಯಿಂದ ಪಕ್ಷದ ಹಿರಿಯ ಶಾಸಕ ಜಿ ಟಿ ದೇವೇಗೌಡ ಒಂದ್ ರೀತಿ ಅಸಮಾಧಾನಗೊಂಡಿದ್ದಾರೆ. ಸದನದಲ್ಲಿ ಪಕ್ಷದ ನಾಯಕನ ಹುದ್ದೆ ತಮಗೆ ಸಿಗಬಹುದು ಅನ್ನೋ ನಿರೀಕ್ಷೆ ಅವರಲ್ಲಿತ್ತು, ಆದ್ರೆ ಅದಾಗ್ಲಿಲ್ಲ. ಅಸಮಾಧಾನವಾಗಿರುವಂತಹ ಅವರು ಸದ್ಯ ಸದನಕ್ಕೂ ಕೂಡ ಬರ್ತಾ ಇಲ್ಲ. ಪಕ್ಷದ ಚಟುವಟಿಕೆಗಳಿಂದ ಕೂಡ ದೂರ ಉಳ್ಕೊಂಡಿದ್ದಾರೆ. ಇದನ್ನ ಮುಂದಿಟ್ಕೊಂಡು JDS ಅಧ್ಯಕ್ಷರಾಗೋ ಆಸೆಯನ್ನ ಇಟ್ಕೊಂಡಿದ್ದಾರೆ. ಆದ್ರೆ ಪಕ್ಷದ ಅಧ್ಯಕ್ಷ ಹುದ್ದೆಯನ್ನ ಮಾತ್ರ ಕುಮಾರಸ್ವಾಮಿಯೇ ಉಳಿಸ್ಕೊಂಡಿದ್ದಾರೆ. ಒಂದು ಸಂದರ್ಭದಲ್ಲಿ ನಿಖಿಲ್ ಅವರ ಹೆಸರು ಕೇಳಿ ಬಂದಿದ್ರು ಕೂಡ ಆ ನೇಮಕದಿಂದ ಹಿರಿಯ ಮುಖಂಡರು ಒಂದ್ ರೀತಿ ಅಸಮಾಧಾನವನ್ನ ಹೊರಹಾಕಬಹುದು ಅನ್ನೋ ಆತಂಕದಿಂದಾನೇ ಪಕ್ಷದ ಅಧ್ಯಕ್ಷ ಸ್ಥಾನದಲ್ಲೇ ಕುಮಾರಸ್ವಾಮಿ ಅವರು ಮುಂದುವರೆದಿದ್ದಾರೆ. ಪ್ರಭಾವಿ ಮಂತ್ರಿಗಿರಿಯ ಹುದ್ದೆ ಇದ್ರೂ ಕೂಡ ಭಾಷೆ, ಪ್ರಾಂತ್ಯ ಸೇರಿದ ಹಾಗೆ ವಿವಿಧ ಕಾರಣಗಳಿಗಾಗಿ ದಿಲ್ಲಿ ರಾಜಕಾರಣ ತನಗೆ ಒಗ್ಗೋದಿಲ್ಲ ಅನ್ನೋ ಸಂಗತಿಯನ್ನ ಸ್ವಲ್ಪ ಅವಧಿಯಲ್ಲೇ ಅರ್ಥ ಮಾಡ್ಕೊಂಡಿರೋ ಕುಮಾರಸ್ವಾಮಿ ಅವರು ಭವಿಷ್ಯದಲ್ಲಿ ಜಾಸ್ತಿ ಟೈಮ್ BJP ಮೇಲೆ ಅವಲಂಬಿತ ಆಗದೆ JDS ಅನ್ನ ಬಲಿಷ್ಠ ಪ್ರಾದೇಶಿಕ ಪಕ್ಷವನ್ನಾಗಿ ಸಂಘಟಿಸೋ ನಿರ್ಧಾರವನ್ನ ಮಾಡಿದ್ದಾರೆ. ಈ ಹಿಂದೆ ದೇವೇಗೌಡರ ಜೊತೆ ಇದ್ದು ನಂತರದ ದಿನಗಳಲ್ಲಿ ನಾನಾ ಕಾರಣಗಳಿಗಾಗಿ ಪಕ್ಷದೊಳಗಿದ್ದೂ ದೂರ ಸರಿದಿರೋ ಪ್ರಮುಖ ಮುಖಂಡರನ್ನ ವಿಶ್ವಾಸಕ್ಕೆ ತೆಗೆದುಕೊಳ್ಳೋ ನಿಟ್ಟಿನಲ್ಲಿ ಅವರೆಲ್ಲರ ಜೊತೆ ಮಾತುಕತೆಯನ್ನ ನಡೆಸ್ತಾ ಇದ್ದಾರೆ. ಅದರಲ್ಲೂ ತುಂಬಾ ಇಂಪಾರ್ಟೆಂಟ್ ವಿಷಯ ಏನಂತಂದ್ರೆ, ಈ ಪ್ರಯತ್ನ ಶುರುವಾಗಿರೋ ಹಂತದಲ್ಲೇ ಜಿ ಟಿ ದೇವೇಗೌಡ ಮುನಿಸ್ಕೊಂಡಿದ್ದಾರೆ. ಸದ್ಯದಲ್ಲೇ ಅವರನ್ನ ಮಾಜಿ ಪ್ರಧಾನಿ ದೇವೇಗೌಡರೇ ಕರೆದು ಸಂತೈಸ್ತಾರೆ ಅಂತ ಹೇಳಬಹುದು. ಇನ್ನು JDS ರಾಜಕಾರಣವನ್ನ ಹತ್ತಿರದಿಂದ ನೋಡಿದವರಿಗೆ ಇದ್ಯಾವುದೂ ಆಶ್ಚರ್ಯ ಅಂತ ಕೂಡ ಅನ್ಸೋದಿಲ್ಲ, ಹಾಗೆ ಅನಿರೀಕ್ಷಿತ ಕೂಡ ಅಲ್ಲ. ಕುಮಾರಸ್ವಾಮಿ ದಿಲ್ಲಿ ಮತ್ತು ಕರ್ನಾಟಕದ ರಾಜಕಾರಣದಲ್ಲಿ ಒಂದ್ ರೀತಿ ಗೊಂದಲದಲ್ಲಿದ್ದಾರೆ. ಕೇಂದ್ರ ಸಚಿವರಾಗಿ ಪ್ರಭಾವಶಾಲಿ ಆಗಿದ್ರೂ ಕೂಡ ರಾಜ್ಯ ರಾಜಕಾರಣಕ್ಕೆ ಟೈಮ್ ಕೊಡೋದಕ್ಕೆ ಸ್ವಲ್ಪ ಕಷ್ಟವಾಗ್ತಾ ಇದೆ. JDS ಪಕ್ಷವನ್ನ ಬಲಪಡಿಸೋದಕ್ಕೆ ಹಾಗೆ BJP ಯನ್ನ ಫೇಸ್ ಮಾಡೋದಕ್ಕೆ ಅವರು ಚನ್ನಪಟ್ಟಣ ಉಪಚುನಾವಣೆಯಲ್ಲಿ ತಮ್ಮ ಪುತ್ರ ನಿಖಿಲ್ ಅಥವಾ ಸೋದರಿ ಡಾಕ್ಟರ್ ಅನಸೂಯ ಮಂಜುನಾಥ್ ಅವರನ್ನ ಕಣಕ್ಕಿಳಿಸೋದಕ್ಕೆ ಪ್ಲಾನ್ ಮಾಡಿದ್ದಾರೆ. ಸೊ ಇದೆಲ್ಲವೂ ಅಂದುಕೊಂಡ ಹಾಗೆ ಆಗುತ್ತಾ?
ಯೋಗೇಶ್ವರ್ ಇದರಿಂದ ಸುಮ್ಮನಾಗ್ತಾರಾ? ಯಾಕೆಂದ್ರೆ ತುಂಬಾ ಆಸೆ ಇಟ್ಕೊಂಡಿದ್ದಾರೆ, ಕಾನ್ಫಿಡೆನ್ಸ್ ಕೂಡ ಇದೆ ಅವ್ರಿಗೆ, ಯೋಗೇಶ್ವರ್ ಅವ್ರಿಗೆ, ಚನ್ನಪಟ್ಟಣದಲ್ಲಿ ಈ ಸಲ ಅಭ್ಯರ್ಥಿ ನಾನೇ ಅಂತ. ಆದ್ರೆ ಕುಮಾರಸ್ವಾಮಿ ಅವರ ಈ ಪ್ಲಾನ್ ಬೇರೆಯದ್ದೇ ರೀತಿಯಾಗಿರೋದ್ರಿಂದ ಇವರು ಅಂದ್ಕೊಂಡ ಹಾಗಾಗತ್ತಾ? ಜೊತೆಗೆ ಈ ಮೈತ್ರಿ ಅಭ್ಯರ್ಥಿಗಳು ಯಾರು ಆಗ್ತಾರೆ ಅನ್ನೋದ್ರ ಬಗ್ಗೆ ತುಂಬಾ ಕುತೂಹಲ ಇರೋದ್ರಿಂದ ಯಾರಾಗಬಹುದು, ಯಾರನ್ನ ಕಣಕ್ಕಿಳಿಸಿದ್ರೆ ಗೆಲ್ಲಬಹುದು, ಗೆದ್ದ ನಂತರ ಮುಂದಿನ ಬೆಳವಣಿಗೆಗಳೇನಾಗಬಹುದು ಅನ್ನೋದ್ರ ಬಗ್ಗೆ ತುಂಬಾನೇ ಲೆಕ್ಕಾಚಾರಗಳು, ಸ್ಟ್ರಾಟಜಿಗಳು ಕೂಡ ನಡೀತಾ ಇರೋದ್ರಿಂದ ಸೊ ಏನಾಗುತ್ತೆ ಕಾದು ನೋಡೋಣ.